ಕುಡ್ಲದ ಜೆರೋಸಾ ಶಿಕ್ಷಣ ಸಂಸ್ಥೆಡ್ ಶ್ರೀರಾಮ ದೇವೆರೆಗ್ ಅವಹೇಳನ ಮಲ್ತಿನ ಆರೋಪ ಕೇಂದ್ ಬೈದ್ಂಡ್. ಅಂಚಾದ್ ಶಾಲೆಗ್ ಪೊಗ್ಗಿನ ಇಲ್ಲದಕುಲು ಬೊಕ್ಕ ಹಿಂದೂ ಸಂಘಟನೆದ ಕಾರ್ಯಕರ್ತೆರ್ ಶಾಲೆ ಬೊಕ್ಕ ಅವಹೇಳನ ಮಲ್ತಿನ ಸಿಸ್ಟರ್ನ ವಿರುದ್ಧ ಬೊಬ್ಬೆ ಪಾಡಿಯೆರ್. ಈ ವಿಚಾರ ತೆರಿದ್ ಶಾಲೆಗ್ ಕಾಂಗ್ರೆಸ್ ಪಕ್ಷದ ಮುಖಂಡೆ ಐವನ್ ಡಿಸೋಜಾ ಭೇಟಿ ಕೊರಿಯೆರ್. ಬೊಕ್ಕ ಈ ವಿಚಾರೊಡು ಶಾಲೆದ ಜೋಕುಲೆಡ ಬೊಕ್ಕ ಶಾಲೆದ ಟೀಚರ್ನಕ್ಲೆಡ ಪಾತೆರ್ದ್ ನನ ದುಂಬುದ ಕ್ರಮ ದೆತೊನೊಡಾಪುಂಡು ಪಂಡೆರ್.
ಸಸ್ಪೆಂಡ್ ಅವಡು, ಸಸ್ಪೆಂಡ್ ಅವಡು, ಆ ಪಂಜೆ ಸಸ್ಪೆಂಡ್ ಅವಡು, ಸಸ್ಪೆಂಡ್ ಅವಡು.
ಐತ ಬಗ್ಗೆ ಆಕ್ಷನ್ ದಾಯಪಂಡ ಧರ್ಮದ ಬಗ್ಗೆ
ಯಾವನ್ ಬಂದೆ ಈರು ಮುಲ್ಪ ನಮಸ್ಕಾರ ಮಂತ್ ಸಸ್ಪೆಂಡ್ ಅವಡು.
ಎಜುಕೇಶನ್
ತೋಕ ಒಂದೊಂದು
ಈ ರೈತ ಬಗ್ಗೆ ಪಾತಿರೋಡು ದಯಮಂತದ ಈರು ಪಾತಿರೋಡು ದಯಮಂಡಿ ಈರು ಎಂಕುಲು ಮರ್ಯಾದೆ ಕೊರೊಂದಿಲ್ಲ ದಯಮಂಡಿ ಪಾತಿರೋಡು.
ಅದು ಆಪಣ ತೂಕ ಆಪ ಆಪ ಗೊತ್ತಾಗ್ಬಿಡ ತುಂಬ.
ಎರಡು ಆತ ಎಂಗ್ಲ ರಿಕ್ವೆಸ್ಟ್ ದಯಮಂಡ ಎಂಕ್ಲೆಗ್ ನ್ಯಾಯ ಬೋಡು ನೆಕ್. ಒಂದು ಒಂದು ಶಾಲೆ ಶಾಲೆ ಅಂಚಿನ ಪೂರ ಬರವಲ್ಲಿ ಜೋಕ್ಲೆನ್ ಕಲ್ಪವನ ಎಂಕ್ಲು ವಿದ್ಯೆಗೆ ಜೋಕ್ಲೆನ್ ಕಲ್ಪವನ ವಿದ್ಯೆಗೆ ವಿದ್ಯೆ ತಲಕನೆ ಪೋಡು.
ಅದೇ ಅದು ಅರೇನ್ ಸಸ್ಪೆಂಡ್ ಮಾಡ್ತಾರೆ ನೋಡಿ.
ತನಿಖೆ ಮಲ್ಪೊಡು ಅಂಚಿನ ವಿಚಾರ ಬಂದಾಗ ಕನ್ಫ್ಯೂಷನ್ ಉಪ್ಪುಂಡು ಕೆಲವು ಸತ್ಯನೇ ಪಂದ್ರ ಏರ್ ಇಂಚಿನ ಪಾತ್ರ.
ಹಾ.
ಅವು.
ನಾನು ಕಾಲೇಜಿಗೆ, ಸ್ಕೂಲಿಗೆ ಮತ್ತು ಸಿಸ್ಟರ್ ಕಾನ್ವೆಂಟ್ಗೆ ಭೇಟಿ ನೀಡಿದ್ದೇನೆ. ವಿಚಾರವನ್ನು ವಿಚಾರಿಸಿದ್ದೇನೆ. ಸಿಸ್ಟರ್ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಒಂದು ವರ್ಕ್ is worship ಅಂತ ಒಂದು ಪಾಠ ಇತ್ತು. ಆ ಪಾಠದ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂತ ಸಂದರ್ಭದಲ್ಲಿ ಅವರು ದೇವರುಗಳ ಬಗ್ಗೆ ಮಾತಾಡಿದ್ದಾರೆ ಹೊರತು ಬೇರೆ ಇಂಥ ಘಟನೆಗಳ ಬಗ್ಗೆ ಏನು ಇದುವರೆಗೆ ಮಾತಾಡಿದ್ದು ನನ್ನ ಗಮನದಲ್ಲಿ ಇಲ್ಲ. ಹಾಗಾಗಿ ಈಗ ಕೆಲವು ಪೇರೆಂಟ್ಸ್ಗಳು ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರು ದೇವರ ಬಗ್ಗೆ ಅವಹೇಳನೆ ಮಾಡಿದ್ದಾರೆ, ಈ ಬಗ್ಗೆ ಸ್ವಲ್ಪ ನೀವು ತನಿಖೆ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ನಾನು ಸೋಮವಾರ ದಿವಸ ಮಕ್ಕಳ ಹತ್ರವೂ ಮಾತಾಡ್ತೇನೆ, ಸಿಸ್ಟರ್ ಹತ್ರವೂ ಮಾತಾಡ್ತೇನೆ, ಯಾರು ಟೀಚರ್ ಅವ್ರ ಹತ್ರವೂ ಮಾತಾಡ್ತೇನೆ. ವಿಷಯ ತಿಳ್ಕೊಂಡು ಆ ಬಗ್ಗೆ ವಿಚಾರ ಮಾಡಿ ಮತ್ತೆ ಒಂದು ತೀರ್ಮಾನಕ್ಕೆ ಬರ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಅದರ ಮಧ್ಯದಲ್ಲಿ ಕೆಲವು ಯುವಕರು ಮತ್ತು ಕೆಲವು ಪೇರೆಂಟ್ಸ್ಗಳು ಬಂದು ಭೇಟಿ ಮಾಡಿ ಅವರಿಗೆ ನೀವು ಈಗಾಗಲೇ ಸಸ್ಪೆಂಡ್ ಮಾಡಬೇಕು ಟೀಚರ್ನೆಲ್ಲ ಕೇಳಿಕೊಂಡಿದ್ದಾರೆ. ಅದಕ್ಕೆ ಅವರು ಹೇಳಿದ್ದಾರೆ, ತನಿಖೆ ಮಾಡುವುದು ಫಸ್ಟ್, ತನಿಖೆ ಮಾಡುವುದು ಫಸ್ಟ್, ತನಿಖೆ ತನಿಖೆ ಆದ ಮೇಲೆ ಬೇರೆ ಏನು ವಿಚಾರ ಇದೆ ಅದು ಮಾಡ್ತೇವೆ. ಯಾಕಂತ ಹೇಳಿದ್ರೆ.
ಯಾವಾಗ ಇದು ಇಂಥದ್ದು ಗೊತ್ತಾಯ್ತು ನಿಮಗೆ? ಯಾವಾಗ ಇನ್ಸಿಡೆಂಟ್ ಆಗಿರುವಂತದ್ದು ಮತ್ತೆ
ನನಗೆ ಈ ಇನ್ಸಿಡೆಂಟ್ ಲಾಸ್ಟ್ ಮಂತೇ ಗೊತ್ತಿದೆ. ನನ್ನ ಮಗಳಿಗೆ ಆಗಿದೆ ಇನ್ಸಿಡೆಂಟ್. ಬಂದು ಹೇಳಿದ್ಲಮ್ಮ, ಹೀಗೀಗೆ ಆಯಿತು, ಸಿಸ್ಟರ್ ಪ್ರಭಾ ಅಂತ ಹೀಗೀಗೆ ನಮ್ಮ ದೇವರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ, ನೀವು ಕಲ್ಲುಗಳನ್ನು ಯಾಕೆ ಪೂಜೆ ಮಾಡೋದು, ನೀವು ಹಿಂದೂಗಳಿಗೆ ಅಸ್ತಿತ್ವನೇ ಇಲ್ಲ, ಆ ರೀತಿಯಲ್ಲಿ ಅವರಿಗೆ ಮಾತಾಡಬೇಕು ಅಂತ ಇಲ್ಲ. ಇದು ಆ, ರಾಜಕೀಯ ತುಂಬಾ ಮಾತಾಡ್ತಾರೆ ಅವರು, ಮೋದಿ ಹಾಗೆ ಹೀಗೆ, ಗೋಧ್ರಾ ಹತ್ಯಾಕಾಂಡ ಅವನಿರಾಗ ನಡೆದದ್ದು, ತುಂಬಾ ಜನ ಸತ್ರು, ತುಂಬಾ ಮುಸ್ಲಿಮರಿಗೆ ಕಲ್ಲು ಹೊಡೆದ್ರು, ತಲೆ ಹೊಡೆದ್ರು, ಹಾಗೆಲ್ಲ. ಅದೆಲ್ಲ ಅವರಿಗೆ ಮಕ್ಕಳ ಮುಂದೆ ಮಾತಾಡ್ಬೇಕು ಅಂತ ಇಲ್ಲ, ಸರಿ ಅಲ್ವಾ ಸರ್? ಅವರಿಗೆ ಅದು ಮಾತಾಡ್ಲಿಕ್ಕೆ ಬೇಕಿದ್ರೆ ನಿಮ್ಮ ಹಾಗೆ ನೀವು ಪ್ರೆಸ್ ಮೀಟ್ ಅಲ್ಲ, ಹೇಗೂ ನಿಮ್ಮನ್ನು ಕರೆದವರಿಗೆ ಅವರ ಆ ವಿಷಯವನ್ನು ಹೇಳ್ಬೋದು. ಆ ಸೆವೆಂತ್ ಸ್ಟ್ಯಾಂಡರ್ಡ್ನ ಮಕ್ಕಳಿಗೆ ಅದನ್ನೆಲ್ಲ ತಲೆಗೆ ತುಂಬಿಸಿ ಈ ಮಕ್ಕಳು ಬಂದು ಅಮ್ಮ ಹಾಗೆ ಹೀಗೆ ಮನೆಯಲ್ಲಿ ಕೇಳಿದ್ರೆ ನಾವು ಆ ಪ್ರಶ್ನೆಗೆ ಏನು ಉತ್ತರ ಕೊಡ್ಬೇಕು ಸರ್?
ಯಾಕಾಗಿ ಇದು ಇದನ್ನು ಹೇಳ್ತಾ ಇದ್ದದ್ದು? ಪಾಠದಲ್ಲಿ ಏನಾದ್ರು ಇತ್ತ?
ಪಾಠದಲ್ಲಿ ಏನಿತ್ತು ಅಂತ ಗೊತ್ತಿಲ್ಲ, ಬಟ್ ಅವರ ಆ ವಿಷಯ ಒಂದ್ಸಲ ತೆಗೆದು ಅದು ಅವರಿಗೆ ಪಾಠದಲ್ಲಿ ಆ ವಿಷಯ ಇರ್ತದ ಸರ್? ಪಾಠದಲ್ಲಿ ರಾಮನ ವಿಷಯ ಬಂದಿದ? ಇಲ್ಲ. ಪಾಠದಲ್ಲಿ ಗೋಧ್ರಾ ಹತ್ಯಾಕಾಂಡದ ವಿಷಯ ಬಂದಿದ? ಇಲ್ಲ. ಅದೆಲ್ಲ ಅವರಿಗೆ ಕ್ಲಾಸ್ ರೂಮ್ ಅಲ್ಲಿ ಆ ಟಾಪಿಕ್ ಎಲ್ಲ ತೆಗಿಲಿಕ್ಕಿದೆ ಸರ್? ಇಲ್ಲ ಅಲ್ವಾ? ಸೊ ಅವರಿಗೆ ಪಾಠ ಏನಿದೆ ವಿಷಯ ಹೇಳುವುದು, ಜನರಲ್ ಆಗಿ ಏನು ಹೇಳ್ಬೇಕು ಅದನ್ನು ಹೇಳುವ ಮಾತ್ರ ನಾವು ಟೀಚರ್ಸ್ನವರ ಕರ್ತವ್ಯ ಅಷ್ಟು ಹೇಳುದು. ಅದು ಬಿಟ್ಟು ನಾವು ರಾಜಕೀಯ ಮಾತಾಡ್ಲಿಕ್ಕಿಲ್ಲ, ಇನ್ನೊಂದು ಧರ್ಮದ ಬಗ್ಗೆ ನಿಂದನೆ ಮಾಡ್ಲಿಕ್ಕಿಲ್ಲ, ಇದೆಲ್ಲ ಆಗ್ತಾ ಉಂಟು. ಅವರೀಗ ನಮಗೆ ಪ್ರೆಸೆಂಟ್ ನಮ್ಮ ಮುಂದೆ ಬೇಕು ಸರ್, ನಮ್ಮ ಆಗ್ರಹ ಅಷ್ಟೇ. ಒಂದು ಅವರಿಗೆ ಮುಂದೆ ಕೇಳಲಿಕ್ಕಿದೆ ಅವರ ಮುಂದೆ, ಅವರು ಹೇಗೆ ಹೇಳಿದ್ರು ಹಿಂದೂಗಳಿಗೆ ಅಸ್ತಿತ್ವ ಇಲ್ಲ ಅಂತ ಹೇಳಿ. ನಮಗೆ ರಾಜಕೀಯ ಶಾಲೆಯಲ್ಲಿ ಮಕ್ಕಳಿಗೆ, ನಾವು ಮನೆಯಲ್ಲೇ ಮಕ್ಕಳಿಗೆ ರಾಜಕೀಯದ ಬಗ್ಗೆ ಏನು ಹೇಳುದಿಲ್ಲ, ಇವರು ಶಾಲೆಯಲ್ಲಿ ಯಾಕೆ ರಾಜಕೀಯದ ಬಗ್ಗೆ ಅವರಿಗೆ ಹೇಳಿಕೊಡ್ತಾ ಇದ್ದಾರೆ? ಸೊ ನನ್ನ ನಮ್ದಷ್ಟೇ, ನಮಗೆ ಅವರು ಬೇಕು ನಮ್ಮ ಮುಂದೆ.